ಮಂತ್ರಾಲಯದಲ್ಲಿ ಯಶಸ್ವಿಗೊಂಡ ಕೃಷ್ಣಲೀಲಾಮೃತ ಪ್ರದರ್ಶನ ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿ ಮಠ ಹಾಗೂ ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ನ್ಯಾಷನಲ್ ಕ್ಲಾಸಿಕಲ್ ಡ್ಯಾನ್ಸ್ ಅಕಾಡೆಮಿ ಇವರ ಸಂಯುಕ್ತ ಆಶ್ರಯದಲ್ಲಿ ಮಠದ ಯಜ್ಞ ಮಂಟಪದ ಶ್ರೀ ರಾಘವೇಂದ್ರ ಸ್ವಾಮಿರವರ ಸನ್ನಿಧಿಯಲ್ಲಿ ಶ್ರೀಮಠದ ಪೀಠಾಧಿಪತಿಗಳಾದ ಪರಮಪೂಜ್ಯ ಡಾಕ್ಟರ್ ಶ್ರೀ ಶ್ರೀ ಸುಭುದೇoದ್ರ ತೀರ್ಥ ಮಹಾಸ್ವಾಮೀಜಿಯವರ ವರ್ಧತಿ ಹುಟ್ಟುಹಬ್ಬದ ಅಂಗವಾಗಿ ಗುರುಗಳಿಗೆ ಸಮರ್ಪಣೆ ಮಾಡಲು ಚನ್ನರಾಯಪಟ್ಟಣದ ನ್ಯಾಷನಲ್ ಕ್ಲಾಸಿಕಲ್ ಡ್ಯಾನ್ಸ್ ಅಕಾಡೆಮಿಯ ಕಾರ್ಯದರ್ಶಿ ಪರಿಮಳ ಪ್ರಶಸ್ತಿ ಪುರಸ್ಕೃತೆ ರಾಜ್ಯ ಪ್ರಶಸ್ತಿ ವಿಜೇತ ವಿದೂಷಿ ಡಾಕ್ಟರ್ ಸ್ವಾತಿ ಪಿ ಭಾರದ್ವಾಜ್ ನೇತೃತ್ವದಲ್ಲಿ ಶ್ರೀಕೃಷ್ಣ ಲೀಲಾ ಮೃತ ನೃತ್ಯ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು.
ಮಕ್ಕಳುಗಳು ಕಲಾವಿದರಾಗಿ ಆ ಒಂದು ಪಾತ್ರಕ್ಕೆ ತಕ್ಕ ಉಡುಪುಗಳನ್ನು ಧರಿಸುವ ಮೂಲಕ ಈ ಕ್ಷೇತ್ರದಲ್ಲಿ ಇದೊಂದು ವಿನೂತನವಾದಂತಹ ಒಂದು ಪ್ರಯೋಗದ ಪ್ರದರ್ಶನವನ್ನ ಇಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ಚಿರಂಜೀವಿಯಾದಂತಹ ಸ್ವಾತಿ ಭಾರದ್ವಾಜ್, ಮಠದ ಮಗಳು ಎಂಬುದಾಗಿಯೇ ಪ್ರಸಿದ್ಧಳಾದಂತಹ ಹುಡುಗಿ, ತನ್ನ ಬಾಲ್ಯದಿಂದಲೂ ಕೂಡ ನಮ್ಮ ಪರಮಗುರುಗಳು, ನಮ್ಮ ಗುರುಗಳು, ಅದೇ ರೀತಿಯಾಗಿ ನಮ್ಮ ಕಾಲದಲ್ಲಿಯೂ ಕೂಡ ತನ್ನ ಕಲಾ ನೈಪುಣ್ಯತೆಯಿಂದ ವಿವಿಧ ಕಾರ್ಯಕ್ರಮಗಳಲ್ಲಿ ಕಲೆಯನ್ನು ಪ್ರದರ್ಶಿಸಿ ಪುಟ್ಟ ಮಗುವಾಗಿ, ಚಿಕ್ಕ ಕಲಾವಿದೆಯಾಗಿ, ದೊಡ್ಡ ಕಲಾವಿದೆಯಾಗಿ, ಅದೇ ರೀತಿಯಾಗಿ ಕಲಾಕಾರರ ಒಂದು ವ್ಯವಸ್ಥಾಪಕಿಯಾಗಿ ಇವತ್ತು ಒಂದು ಬೆಳೆದು ನಿಂತಿರ್ತಕ್ಕಂತಹ ಮಗುವನ್ನ ನಾವು ಅತ್ಯಂತ ಅಭಿಮಾನದಿಂದ, ತುಂಬ ಹೃದಯದಿಂದ ಆಶೀರ್ವದಿಸ್ತಾ ಇದ್ದೇವೆ. ಚನ್ನರಾಯಪಟ್ಟಣದ ಒಂದು ರಾಯರ ರಂಗಮಂದಿರ ಎಂಬುದಾಗಿ ಸ್ಥಾಪಿಸಿ ಕಲೆ, ಸಂಸ್ಕೃತಿ ಇವುಗಳನ್ನು ಬಿತ್ತುವಂತಹ ಒಂದು ವಿಶಿಷ್ಟವಾದ ಪ್ರಯತ್ನವನ್ನ ಮಾಡಿ ದೇಶದ ಉದ್ದದಗಲಕ್ಕೂ ಕೂಡ ವಿವಿಧ ಕಾರ್ಯಕ್ರಮಗಳನ್ನು ತಾನು ಪ್ರದರ್ಶಿಸಿ, ಮಕ್ಕಳಿಂದ ಪ್ರದರ್ಶಿಸಿ ಎಲ್ಲರ ಒಂದು ಮೆಚ್ಚುಗೆಯನ್ನು ಪಡೆದಿರತಕ್ಕಂತಹ ಒಂದು ಕಲಾ ಕೇಂದ್ರ ನಮ್ಮ ಚನ್ನರಾಯಪಟ್ಟಣದ ರಾಯರ ರಂಗಮಂದಿರ. ಅವರ ಪಾಲಕರುಗಳಾದಂತಹ ಪ್ರಕಾಶ್ ಮತ್ತು ದಂಪತಿಗಳು, ಅದೇ ರೀತಿಯಾಗಿ ಈಗ ಶ್ರೀಮತಿ ಸ್ವಾತಿ ಭಾರದ್ವಾಜ್ ದಂಪತಿಗಳು ಬಹಳ ನಿರಂತರವಾಗಿ ಪರಿಶ್ರಮವನ್ನು ಪಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಒಂದು ವರ್ಲ್ಡ್ ಬುಕ್ ಒಂದು ಪ್ರದರ್ಶನದ ಕಾರ್ಯಕ್ರಮವೂ ಕೂಡ ಮಂತ್ರಾಲಯದಲ್ಲಿ ಏಕಕಾಲದಲ್ಲಿ 365 ಜನಗಳ ಒಂದು ಸಾಮೂಹಿಕ ಕಲಾ ಪ್ರದರ್ಶನ ಮಠದ ಹೊರಪ್ರಾಂಗಣದಲ್ಲಿ ನಡೆದು ಅದಕ್ಕೆ ವಿಶ್ವ ದಾಖಲೆಯ ಒಂದು ಮೆಚ್ಚುಗೆಯನ್ನು ಪಡೆದಿರತಕ್ಕಂತಹದ್ದು ಈ ಸಂದರ್ಭದಲ್ಲಿ ನಾವು ನೆನೆಸ್ಕೊಳ್ತೇವೆ. ಇಂತಹ ಒಂದು ಕಾರ್ಯಕ್ರಮವನ್ನ ಈ ಮಂತ್ರಾಲಯ ಕ್ಷೇತ್ರದಲ್ಲಿ ಇಂದು ಪ್ರಾಸಂಗಿಕವಾಗಿ ನಮ್ಮ ಜನ್ಮದಿನದ ಒಂದು ಸಂದರ್ಭವೂ ಒದಗಿ ಬಂದಂತಹ ಸಂದರ್ಭದಲ್ಲಿ ಅದರ ಒಂದು ನಿಮಿತ್ತವಾಗಿಯೂ ಕೂಡ ಈ ಕಾರ್ಯಕ್ರಮವನ್ನು ಆಯೋಜಿಸಿ ಈ ಗುರುರಾಜರಿಗೆ ಈ ಕಾರ್ಯಕ್ರಮವನ್ನ ಸಮರ್ಪಿಸ್ತಾ ಇದ್ದಾರೆ ಇಲ್ಲಿಯ ಎಲ್ಲ ಮಕ್ಕಳು ಮತ್ತು ಅದರ ವ್ಯವಸ್ಥಾಪಕರು, ಪಾಲಕರು ಎಲ್ಲರೂ ಕೂಡ.